ಮೊನ್ಮೊನ್ನೆ ಕಾಲ್ತುಳಿತದಲ್ಲಿ ಮೃತಪಟ್ಟವರ ಕುಟುಂಬಕ್ಕೆ ಸರ್ಕಾರ ತಲಾ ಇಪ್ಪತ್ತೈದು ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಿದೆ. ಫಸ್ಟಿಗೆ ಹತ್ತು ಲಕ್ಷ ಅಂತ ಘೋಷಣೆ ಮಾಡಿದ್ರು, ಆಮೇಲೆ ಹೈಕಮಾಂಡೇ ಸೂಚನೆ ಕೊಟ್ಟ ಮೇಲೆ ಇಪ್ಪತ್ತೈದು ಲಕ್ಷ ಅಂತ ಹೇಳಿ ಈಗ ಘೋಷಣೆ ಮಾಡಿದ್ದಾರೆ. ಮತ್ತೆ ಪರಿಹಾರ ಹಂಚಿಕೆ ಕಾರ್ಯನೂ ಈಗ ನಡೀತಾ ಇದೆ. ಇನ್ನು ಚಾಮರಾಜನಗರದಲ್ಲಿ ಕೋವಿಡ್ ಟೈಮ್ನಲ್ಲಿ ಆಕ್ಸಿಜನ್ ದುರಂತ ಸಂಭವಿಸಿತ್ತು. ಆಗ ಮಡಿದವರ ಕುಟುಂಬಗಳಿಗೆ ಎರಡರಿಂದ ಐದು ಲಕ್ಷ ಪರಿಹಾರ ಮಾತ್ರ ಕೊಟ್ಟಿದ್ದಾರೆ. ಅಟ್ಲೀಸ್ಟ್ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಆಡಳಿತಕ್ಕೆ ನಮ್ಗೆ ಪರಿಹಾರದ ಮೊತ್ತ ಜೊತೆಗೆ ಸರ್ಕಾರಿ ನೌಕರಿ ಸಿಗುತ್ತೆ ಅಂತ ಹೇಳಿ ಕುಟುಂಬಸ್ಥರು ಒಂದು ಭರವಸೆಯನ್ನ ಇಟ್ಕೊಂಡಿದ್ರು. ಅದು ಕೂಡ ಈಗ ಈಡೇರಿಲ್ಲ ಅಂತ ಹೇಳಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಚಾಮರಾಜನಗರ ಆಕ್ಸಿಜನ್ ದುರಂತದ ಸಂತ್ರಸ್ತರ ಅಳಲನ್ನ ಕೇಳೋರೇ ಇಲ್ಲ. ಹನ್ನೆರಡು ಕುಟುಂಬಗಳಿಗೆ ನಯಾ ಪೈಸೆ ಪರಿಹಾರ ಸಿಕ್ಕಿಲ್ಲ, ಹಾಗಾಗಿ ತಾರತಮ್ಯ ಆಗ್ತಾ ಇದೆ ಅಂತ ಹೇಳಿ ಇದೇ ಹದಿಮೂರನೇ ತಾರೀಕು ಪ್ರತಿಭಟನೆಗೆ ನಿರ್ಧಾರವನ್ನ ಮಾಡಲಾಗಿದೆ. ಚಾಮರಾಜನಗರ ಡಿಸಿ ಕಚೇರಿ ಎದುರು ಪ್ರತಿಭಟನೆಗೆ ನಿರ್ಧಾರವನ್ನ ಮಾಡಲಾಗಿದೆ. ನಿರ್ಲಕ್ಷ್ಯ ವಹಿಸಿದ್ರೆ ಜಿಲ್ಲಾ ಬಂದ್ಗೆ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಇಲ್ಲಿ ಪರಿಹಾರದ ವಿಷಯದಲ್ಲಿ ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಹಾಕ್ತಾ ಇದೆ ಸರ್ಕಾರ ಅಂತ ಹೇಳಿ ಆರೋಪಗಳು ಕೇಳಿ ಬರ್ತಾ ಇದೆ. ಪರಿಹಾರದ ವಿಷಯದಲ್ಲಿ ಯಾಕೆ ತಾರತಮ್ಯ ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಪ್ರತಿ ಬಾರಿ ಸರ್ಕಾರದ ಜಿಲ್ಲಾಡಳಿತದ ಗಮನ ಸೆಳೆಯುವಂತ ಪ್ರಯತ್ನವನ್ನ ಈ ಹನ್ನೆರಡು ಕುಟುಂಬಸ್ಥರು ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಇವರ ಅಳಲನ್ನ ಕೇಳೋರೇ ಇಲ್ಲ. ಈಗ
ಕ್ರಿಕೆಟ್ ವಿಜಯೋತ್ಸವ ಆಚರಣೆ ಮಾಡೋಕ್ಕೋಗಿ ಸತ್ತಂತಹ ಹನ್ನೊಂದು ಜನ ಕುಟುಂಬಕ್ಕೆ ಸರ್ಕಾರ ಒಂದೇ ದಿನದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ನೀಡಿದೆ. ಅದು ಸರ್ಕಾರದ ಸಂಪೂರ್ಣ ನಿರ್ಲಕ್ಷ್ಯತನ, ಬೇಜವಾಬ್ದಾರಿಗೆ ಹೊಣೆ ಹೊತ್ಕೊಂಡಿದೆ. ಆದರೆ ಚಾಮರಾಜನಗರದಲ್ಲಿ ನಾಲ್ಕು ವರ್ಷ ಆಗಿದೆ ಆಕ್ಸಿಜನ್ ದುರಂತ ಆಗಿ. ಆಗ ಬೇರೆ ಸರ್ಕಾರ ಇತ್ತು, ಅದು ಬೇರೆ ವಿಷಯ. ಸರ್ಕಾರ ಯಾವುದಾದ್ರೂ ಇರಲಿ, ಇಲ್ಲಿ ಸತ್ತಿರೋರ್ಗೂ ಜೀವ ಇದೆ, ಅಲ್ಲಿ ಸತ್ತಿರೋರು ಅವರು ಸಹ ಮನುಷ್ಯರೇ, ಇಲ್ಲಿ ಸತ್ತಿರೋರು ಮನುಷ್ಯರೇ. ಬೆಂಗಳೂರವ್ರಿಗೊಂದು ರೀತಿ ಪರಿಹಾರ, ಚಾಮರಾಜನಗರದವ್ರಿಗೊಂದು ರೀತಿ ಪರಿಹಾರ ಕೊಡ್ತಕ್ಕಂಥದ್ದು ಮಲ್ತಾಯಿ ಧೋರಣೆ, ತಾರತಮ್ಯ ನೀತಿ, ಇದು ಎಷ್ಟರ ಮಟ್ಟಿಗೆ ಸರಿ? ಇವ್ರಿಗೂ ಸಹ ಇಪ್ಪತ್ತು.
ಬೆಂಗಳೂರಲ್ಲಿ ಕಾಲ್ತುಳಿತದ ದುರಂತದಲ್ಲಿ ತೀರೋದ್ರು. ಅವರಿಗೆ ಅಂತಂದರೆ ಇವಾಗ ತಕ್ಷಣಕ್ಕೇನೆ ಅಲ್ಲಿ ಆದ ತಕ್ಷಣ ಇಪ್ಪತ್ತೈದು ಲಕ್ಷ ಪರಿಹಾರನ ಇದು ನಿಗದಿ ಮಾಡಿದ್ರು. ಅಂದರೆ ಅಲ್ಲಿ ಸತ್ತವ್ರ ಜೀವ ಮಾತ್ರ ಜೀವ, ಇಲ್ಲಿ ಚಾಮರಾಜನಗರ ಡಿಸ್ಟಿಕ್ಕಲ್ಲಿ ಆಕ್ಸಿಜನ್ ದುರಂತದಲ್ಲಾಗಿದ್ದು ಜೀವ ಅವ್ರು ಕಳ್ಕೊಂಡಿದ್ದಾರೆ. ಹಾಗಾದ್ರೆ ಅದು ಜೀವನ ಜೀವ ಅಲ್ವಾ? ಅವರು ಸತ್ತವ್ರದ್ದು ಜೀವ ಅಲ್ವಾ? ಅಂದರೆ ನಾವು ಕಷ್ಟಪಡ್ತಿರೋದು.
ಈ ಪರಿಹಾರದ ವಿಷಯವಾಗಿ ಮಾತಾಡೋದಕ್ಕೆ ಮೃತ ಸಿದ್ದರಾಜು ಅವ್ರ ಮಗ ಮಂಜುನಾಥ್ ಅವರು, ಸಂತ್ರಸ್ತರು, ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್ ಅವರೇ, ಈಗ ನಿಮ್ ಫ್ಯಾಮಿಲಿಗೆ ಪರಿಹಾರ ಸಿಕ್ಕಿದ್ಯಾ?
ಮೇಡಮ್, ಏನಂದರೆ ಎರಡು ಸಾವಿರದ ಇಪ್ಪತ್ತೊಂದು ಮೇ ಎರಡನೇ ತಾರೀಕಲ್ಲಿ ಏನೊಂದು ಚಾಮರಾಜ ಆಕ್ಸಿಡೆಂಟ್ ದುರಂತ ಆಯಿತು, ಆ ಸಮಯದಲ್ಲಿ ಮೂವತ್ತಾರಕ್ಕೂ ಹೆಚ್ಚು ಸಾವಾಯಿತು.
ಹಾ, ಹೌದು ಹೌದು.
ಏಕ ಸದಸ್ಯ ಪೀಠ ತನಿಖೆ ಆಯಿತು, ಮತ್ತೊಂದು ತನಿಖೆಗಳಾಯಿತು.
ಹ್ಮ್
ತನಿಖೆ ಎಲ್ಲವೂ ಹೇಳಿದರೆ ಅದು ಒಂದು ಸರ್ಕಾರ ವೈಫಲ್ಯದಿಂದ ಘಟನೆ ಆಗಿರೋದು ಅಂತ ಗೊತ್ತು.
ಹ್ಮ್ ಹೌದು.
ಆದರೆ ನಮ್ಗೆ ಏನಾಯಿತು, ನಾಲ್ಕು ವರ್ಷ ನಿರಂತರ ಹೋರಾಟ ಮಾಡ್ಕೊ ಬಂದರೂ ಕೂಡ ಮೂವತ್ತಾರು ಕುಟುಂಬಗಳಲ್ಲಿ ಆ ದಿನ ಏನು ತಪ್ಪು ಅಂತ ಗೊತ್ತಾಯಿತು, ಅವಾಗ ಒಂದು ಎರಡು ಎರಡು ಲಕ್ಷ ಇಪ್ಪತ್ನಾಲ್ಕು ಜನಕ್ಕೆ ಮಾತ್ರ ಕೊಟ್ಟರು.
ಹ್ಮ್ ಹ್ಮ್
ಸ್ವಲ್ಪ ನಂತರ ಸ್ವಲ್ಪ ದಿನ ಆದಮೇಲೆ ಒಂದು ಹದಿಮೂರು ಜನಕ್ಕೆ ಹೆಚ್ಚುವರಿ ಮೂರು ಲಕ್ಷ ಕೊಟ್ಟರು. ಈ ಥರ ಅಂದರೆ ಇಪ್ಪತ್ನಾಲ್ಕರಲ್ಲಿ ಹದಿಮೂರು ಜನಕ್ಕೆ ಹೆಚ್ಚುವರಿಯಾಗಿ ಮೂರು ಲಕ್ಷ ಕೊಟ್ಟರು.
ಹ್ಮ್ ಹ್ಮ್
ಮೂವತ್ತಾರಲ್ಲಿ ಇನ್ನು ಹನ್ನೆರಡು ಕುಟುಂಬಗಳಿಗೆ ಒಂದು ರೂಪಾಯಿನೂ ಕೊಡಲಿಲ್ಲ.
ಹ್ಮ್ ಹ್ಮ್
ಈಗ ನಮಗೇನಾಯ್ತು, ಅವರು ಕಾಂಗ್ರೆಸ್ನ ಅಂದಿನ ವಿರೋಧ ಪಕ್ಷದಲ್ಲಿದ್ದಂಥ ಕಾಂಗ್ರೆಸ್ನ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಅವರು ಪ್ರತಿ ಮನೆಗೆ ಬಂದು ಒಂದೊಂದು ಲಕ್ಷ ಅವ್ರು ಕಾಂಗ್ರೆಸ್ ಪಕ್ಷದಿಂದ ಮೂವತ್ತಾರು ಕುಟುಂಬ ಕೊಟ್ಟು ನಮಗೆ ಭಾರತ್ ಜೋಡೋ ಯಾತ್ರೆಯಲ್ಲಿ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಒಂದು ಭಾರತ್ ಜೋಡೋ ಯಾತ್ರೆ ನಡೀತಲ್ಲ, ಆಗ ನಮ್ಮ ಸಂತ್ರಸ್ತರ ಕುಟುಂಬರನ್ನ ವಿಶೇಷವಾಗಿ ಆಹ್ವಾನಿಸಿ ನಮ್ಮ ಜೊತೆಗೆ ಸಮಾಲೋಚನೆ ಸಭೆಯನ್ನು ನಡೆಸ್ತಾರೆ.
ಹ್ಮ್ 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 ಹೌದು.
ನಡೆಸ್ಬಿಟ್ಟು ನಮ್ಮ ಸರ್ಕಾರ ಬಂದರೆ ನಿಜವಾಗಿ ನಿಮಗೆ ಕುಟುಂಬರಿಗೆ ಸರ್ಕಾರಿ ನೌಕರಿ ಮೂವತ್ತಾರು ಕುಟುಂಬಕ್ಕೂ ಸೂಕ್ತ ಪರಿಹಾರನ ಕೊಡ್ತೀವಿ, ಮತ್ತೆ ತಪ್ಪಿಸಿದ ಅಧಿಕಾರಿ ಶಿಕ್ಷೆಯನ್ನು ನಾವು ಕಾನೂನು ಕೊಡಿಸ್ತೀವಿ ಅಂತ ಒಂದು ಆಶ್ವಾಸನೆ ಕೊಟ್ಟಿರ್ತಾರೆ.
ಹ್ಮ್ ಹೌದು.
ಆದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಕ್ಕೆ ಎರಡು ವರ್ಷ ಆದರೂ ಕೂಡ ನಮ್ಮ ಯಾವುದೇ ಒಂದು ಅವ್ರು ಕೊಟ್ಟಂತ ಭರವಸೆ ನಾವು ಕೇಳಿರ್ಲಿಲ್ಲ.
ಹ್ಮ್
ಅವರೇ ಕೊಟ್ಟು ಮನೆ ನಮ್ಮ ಮನೆ ಬಾಗಿಲಿಗೆ ಬಂದು ನಮ್ಮನ್ನ ವಿಶೇಷ ಆಹ್ವಾನಿತರಾಗಿ ಕರೆದ್ರು.
ಹ್ಮ್
ಅವ್ರು ಕೊಟ್ಟ ಆಶ್ವಾಸನೆಗಳು ಅವರೇ ಈಡೇರಿಸೋಕೆ ಇನ್ನು ಮುಂದೆ ನೋಡ್ತಾ ಇದ್ದಾರೆ.
ಹ್ಮ್
ಈಗ ಎರಡು ವರ್ಷ ಆದರೂ ಕೂಡ ನಾವು ನಿರಂತರವಾಗಿ ನಾಲ್ಕು ವರ್ಷದಿಂದ ಹೋರಾಟ ಮಾಡಿದ್ರು ಕೂಡ ನಮ್ಗೆ ಯಾವುದೇ ನ್ಯಾಯ ಸಿಕ್ಕಿಲ್ಲ.
ಹ್ಮ್ ಹ್ಮ್
ಈಗ ಮೊನ್ನೆ ಏನು ಆರ್ ಸಿ ಬಿ ಕ್ರಿಕೆಟ್ ಇದು ಕಾಲು ತುಳಿತಾ ಇತ್ತು, ಯಾರು ತಪ್ಪು ಅಂತ ಏನಿಲ್ಲ ಏನು ಇಲ್ಲ, ತಕ್ಷಣ ಅವ್ರು ಸರ್ಕಾರ ಇಪ್ಪತ್ತೈದು ಲಕ್ಷ ಘೋಷಣೆ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು.
ಮತ್ತೆ ಅದು ಅಲ್ಲದೆ ಯಾರು ತಪ್ಪು ಅವ್ರಿಗೆ ಪರಿಹಾರ ಕೊಡಿ ಅಂತ ಯಾರು ಇನ್ನೂ ಸೂಚನೆ ಕೊಟ್ಟಿರಲ್ಲ ಸರ್ಕಾರ.
ಇಲ್ಲಿ ಸರ್ಕಾರದೇ ಇಲ್ಲಿ ತಪ್ಪಿರೋದು. ಹೌದು, ವರದಿಗಳು ಬಂದಿರೋದು ಹಂಗೆ. ಪಕ್ಕದ ಕೇರಳದಲ್ಲಿ ಆನೆ ತುಳಿತಕ್ಕೆ ಸಾವನ್ನಪ್ಪಿದ್ರೆ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡ್ತಾರೆ, ಇಲ್ಲಿ ಯಾಕೆ ಕೊಡಲ್ಲ ಅನ್ನೋದು ನಮ್ಮ ಪ್ರಶ್ನೆ.
ಹಾ ಅದಕ್ಕೆ ಅವ್ರ ತಪ್ಪುಗಳನ್ನ ವರದಿ ಬರೋಕ್ಕೂ ಮೊದಲೇ ಪರಿಹಾರ ಕೊಟ್ಟರು.
ಈಗ ಬಂದ್ ವಿಷಯವಾಗಿ ಏನ್ ನಿರ್ಧಾರ ಕೈಗೊಂಡಿದ್ದೀರಾ ಮಂಜುನಾಥ್ ಅವರೇ?
ನಮ್ಮ ಹೀಗೆ ತಪ್ಪಾಗಿದೆ ಅಂತ ಎಲ್ಲ ಒಂದು ಆಯೋಗಗಳು ಅಂದ್ರೆ ತನಿಖಾ ಆಯೋಗಗಳು ಕೊಟ್ಟರು ಕೂಡ ನಮಗೆ ಪರಿಹಾರ ಕೊಟ್ಟಿಲ್ಲ.
ಹಾ ಹೌದು.
ಯಾವ ಅಧಿಕಾರಿನೂ ಇಲ್ಲಿಗೆ ಅಮಾನತ್ ಮಾಡಿಲ್ಲ. ಇಲ್ಲಿ ನೋಡಿ, ಅಧಿಕಾರಿಗಳನ್ನ ಅಮಾನತ್ ತಕ್ಷಣ ಅಮಾನತ್ ಮಾಡ್ತಾರೆ ತನ್ನ ವೈಫಲ್ಯ ಮುಚ್ಕೊಳ್ಳೋಕೆ.
ಮಂಜುನಾಥ್ ಅವರೇ, ಕ್ವಿಕ್ ಆಗಿ, ಸಮಯಾವಕಾಶ ಕಮ್ಮಿ ಇದೆ. ಈಗ ಬಂದ್ ನಿರ್ಧಾರ ಕೈಗೊಂಡಿದ್ದೀರಲ್ಲ, ಬಂದ್ ಆಗುತ್ತಾ ಈಗ?
ಹೌದು ಮೇಡಮ್, ಅದೇ ನಾವು ಅದು.
ಫೈನ್, ಅದನ್ನ ಫಾ ಹಾ ಫಾಲೋ ಅಪ್ ಮಾಡ್ತೀವಿ ಮಂಜುನಾಥ್ ಅವರೇ. ಮತ್ತೆ ಈ ಸ್ಟೋರಿ ಬಗ್ಗೆ ನಾವು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀವಿ.